ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಕೇಳಿ ನೀ ಹಾಡುದಿಲ್ಲ.
ಏನ್ರಿ ಸಣ್ಣ ತಮ್ಮದ.
ಇಲ್ಲಿ ನಿನಗೇನಿಲ್ಲ.
ಹಾ
ಅವ ಸಂಗೋಗಿ ಅವ ನನ್ನ ಗಡಿಯತ್ತ, ನಾ ಅವನ ಗಡಿಯತ್ತ.
ಹಾ ಹಾ
ಅವನೇನಾರ ತಿಂಡಿತ್ತಂದ್ರ ಅವನೇ ಹಾಡಿ ವಾದಿ.
ಇರ್ಲಿ ಸಣ್ಣ ತಮ್ಮ ಗೊತ್ಸ್ಕೋ.
ಹೌದಿಲ್ಲ?
ಹಾ ಹಾ ಆ
ಯಾವ ಕೂಡ
ಇಲ್ಲ,
ಅವ ನನ್ನ ಗಡಿಯತ್ತ.
ನಿನ್ನ ಕೂಡ ಹಾಡ್ತೇವ.
ಎಷ್ಟತನ ಯಾರು ಮಾತಾಡಿಲ್ರಿ, ನೀವು ನಡ್ಬರ್ಕ್ ಮಾತಾಡುದಿಲ್ಲ.
ಹಾ ನಿಮಗ್ ನಡೆಯಲ್ರಿ ಇಲ್ಲಿ
ಅವ್ರು ಹಾಡಿಕೆಯವ್ರಿಗೆ ಹಾಡಿಕೆಯವ್ರಿಗೆ ಹೆಂಗ್ ಇಡತನ ಬಿಟ್ಟಿರಿ, ಶಾಂತ ಬಿಡ್ರಿ. ನನಗೆ ಯಾವ
ಈ ಕಡೆ. ಹಾ
ಹಾ ನನ್ನ ಯಾವ ಮಾತಾಡ್ಯಾನ ಅವನಿಗೆ ನಾ ಮಾತಾಡ್ಲಕತ್ತೀನಿ.
ಹೌದು ಹೌದು, ಏನ್ ಸಣ್ಣ ತಮ್ಮ ಅದು ಕೂಸದ ಕೂಸಿನ ಕೂಡ ಜಗಳ ಮಾಡ್ಬೋದು.
ದಯವಿಟ್ಟು ವಿನಂತಿ ಅದ.
ಏ ಕಾಕ, ಏನ್ ಹುಚ್ಚತ್ತಿ ನೀನು?
ಹಾ
ಹಾ
ಅವರು ನಾನು ಮತ್ತ ನಮ್ಮ ಬಸ್ಸು ನೋಡ್ಲಕತ್ತಿರ ಧಿಮ್ ಇಟ್ಟಾಗಿ ನಡ್ಕೊಂಡು ಅವ್ರು ಧಮ್ಮಿಗೊಬ್ಬೊಬ್ರು ಮಾತಾಡ್ಲಕತ್ತಾರ.
ಮಕ್ಕಬೂಲ್ಯ. ಹೌದು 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 ಹೌದು. ಒಬ್ಬೊಬ್ಬರು
ಹಾಡವ್ ಮಾತಾಡ್ತಾನ, ಡಗ್ಗ ಬಡಿಯವ್ ಮಾತಾಡ್ತಾನ, ದಿಮ್ಮ ಬಡಿಯವ್ ಮಾತಾಡ್ತಾನ, ಮೇಲಾಗಿ ತಾಳ್ಯವನು ಮಾತಾಡ್ಲಕತ್ತಾನ.
ಮಾಸ್ತರ್ ಏಸ್ ಮಂದಿ
ಮಾಸ್ತರು ಯಾಕೆ ಒಬ್ಬರು ಮಾತಾಡೋ ಕೆಪಾಸಿಟಿ ಇಲ್ಲ?
ಪವರ್ ಇಲ್ಲ.
ಯಾ ಒಬ್ಬರು ಮಾತ್ ಅದಕ್ಕ ತಮ್ಮ ರಾಘು, ನೀ ಯಾಕೆ ಬಂದಿದಿ, ನಿನ್ನ ಕೆಲಸ ಏನದ ಅಟ್ಟೆ ಮಾಡ್ಕೊಂಡು ಹೋಗುದಪ್ಪಿ.
ಹಾ ಓ ಎದಕ್ಕೆ ಬಂದಿದ್ದಿ? ಸುಮ್ಮ ಆಗ್ತದ ಬಂದದ.
ಯಾಕ ನಿಂದು ಸೊಡ್ಡು ಹೊಡಿಲಕ್ಕ ನೀ ಯಾಕೆ ಸೊಡ್ಡು ಹೊಡೆದಪ್ಪ ನಮಗ?
ಹಾ ಹೌದು ಹೌದು. ದೊಡ್ಡ ಒಳ್ಳೆ ಖರ್ಚು ಮಾಡ್ಯಪ್ಪ ನಮ್ಮ ಹುಡುಗರು.
ತಾಳ ಬಡಿಯವರು ಏನ್ ನಾವೇನು ಸೊಡ್ಡು ಹೊಡೆದೇವ, ನೀನು ನಿನ್ನ ಹೆಸರು ಅಂದೇವ, ನೀ ಯಾಕೆ ಮೈಗೆ ತಗೊಂಡು ಮಾತಾಡ್ಲಕತ್ತಿ ಇದ್ರಾಗ?
ಹಾ ಹಾ ಏನು ಏನು ಸುಮ್ಮನೆ ಎದಕ್ ಬಂದಿರ್ತಿ?
ಅಪ್ಪಿ, ನಿಂದ ಏನದಲ್ಲ ಕರ್ತವ್ಯ, ನೀ ಅದನ್ನ ಮಾಡ್ಕೊಂಡು ಹೋಗು.
ಹಾ ಇಲ್ಲ ಹುಲಿ ಬಂದ ತೋರ್ಸ್.
ತಡಿ ನೀ.
ಹೇಳ. ಎಲ್ಲ ಎಲ್ಲ ಬಲ್ಲವರು ಇಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ.
ಹಾ ಹಾ
ನೀ ಎಷ್ಟು ಲಗ ಹೊಡಿತಿಲ್ಲ, ನಿನ್ನ ಅಪ್ಪನ ಹೊಡೆಯವ್ರದಾರ ಜಗತ್ತಿನಾಗ.
ಇಲ್ಲಿ ಬಂದ ಹುಲಿ ನೋಡಕತ್ತಿ ನಡಿ, ಹತ್ತಾರು ಇಟ್ಟು ಹೊಡಿತಾನೆ ನಿನ್ನ ಬಲ್ಲಿ ಮುಕ್ಕಳ ದಮ್ಮಿತ್ತ ಹೊಡೆದು ತೋರ್ಸವನಾಗ ಮಗಲ ಯಾವ ಮಾತಾಡ್ತೇವಿ.
ಅದಕ್ಕ ರಾಘು ರಾಘು ಯಾಕ ಜಗತ್ತಿನಾಗ ತಿರುಗಾಡಿ ಹಾಡ್ಲಕತ್ತೀವಿ ಅಂದ ಬಳಕ ಅವ್ರ ಏ ಸಂಬಂಧ ಗುಣಿಕಿ ಅವ್ರ ಅದಾರ ನೋಡು.
ಹಾ ಹಾ ಹೌದು
ಗುಣಿಕಿ ಅವ್ರು ಬೆಕ್ಕದ ಮಾತಾಡ್ಲಿ ದಕ್ಕಿಸ್ಕೊಳ್ಳುವಂತ ಕೆಪಾಸಿಟಿ ನನಗಾದ.
ಹೌದು ಹೌದು.
ನೀ ಯಾರು ಮಾತಾಡ್ಲಕ್ಕ?
ನೀನು ಎದಕ್ ಬಂದಿರ್ತಿ?
ನಮ್ಮಲ್ಲಿನೂ ತಾಳ ಬಿಡ್ಲಕ್ ಹುಡುಗರಿಗೆ ಪಗಾರ ಮ್ಯಾಗ ಕೂಲಿ ಕರ್ಕೊಂಡ್ ಬಂದಿನ, ಅವರು ಹಿಂಗೆ ಮಾತಾಡ್ತಾರೆ, ಕೂಲಿಗೆ ಬಂದಿದ್ದು.
ನೀನ್ ಎತ್ತರ ಅಟ್ಟೆ ಮಾಡು, ಅವ್ರು ನಾನು ಮಾತಾಡ್ತಾನೆ, ಅವ್ರು ಮಾತಾಡ್ತಾರೆ.
ನಿಂದ ಎತ್ತದ ನಿಂದ ಎತ್ತದ ನೀ ಯಾಕೆ ಮಾಡೋದಪ್ಪ?
ಹಾ ಹಾ
ನಮಗ ಸೊಡ್ಡು ಹೊಡ್ಲಾಕ ನೀ ಯಾರು ಉತ್ತಮ?
ದೊಡ್ಡ ಹೊಡಿ ಜಾ ತಪ್ಪಿ ಬಿತ್ತಂದು ಹೋಗಿ.
ಅದಕ್ಕ ಬ್ಯಾಡ ಇವು ಮತ್ತೆ ಎಲ್ಲರೇ ಮಾಡೋರ್ ಮುಂದೆ ಮಾಡು.
ಓ ಕೆಲಸು.
ನಾವು ನಿನಗೆ ಏನಾರ ಅಂದಿದ್ದೇವ ಅಂದ್ರ ನೀ ಮಾತಾಡೋ ಖರೆ, ನಮ್ಮ ಮನಸ್ಸುಗಳು ತಯಾರದೀವಿ.
ಹಾ ಹೌದು ಹೌದು.
ನೋಡುನು ನಮಗ ಟೈಮ್ ಬರ್ಲಿ, ನೀ ಎತ್ತಲಾಗ ಹೊಡಿತಿ, ಎತ್ತ ಸೂರ್ತನಾದ ನಿನ್ನಲ್ಲಿ ನೋಡ ಮಾಳಿಂಗ್ರೆ ಕೂಡಿಸ್ಕೊಟ್ನಂದ್ರ ನಿನ್ನಂತವ್ರೆ ನಾನಾ ಅವನಿಗೆ ಎಲ್ಲಿ ಏನೈತಿ ಅನ್ನೋದು ನಿನಗೆ ಗೊತ್ತದ.
ಹಾ ಹೌದು. ಹಾ ಹಾ
ಆದ್ರ ನೋಡು ನಿಂದು ಒಂದಿನ ಟೈಮ್ ಬಂದಿತ್ಲ ಹಂಗ.
ಬಂದೈತಿ.
ಯಾಕ ಕಲಾ ಭಗವಂತ ಕೊಟ್ಟಾನಂದ್ರ ತೊಡಿ ಮರಿ ಮಾಡ್ಕೊಂಡು ಮಾಡ್ಬೇಕ್ರಿ, ಹೌದಿಲ್ಲ?
ಹೌದು ಹೌದು ಹೌದು. ಗುರು ಇಲ್ಲೇ ಏ.
ಈಗ ನಾನು ಕೇಳ್ತೀನಿ, ನನ್ನಂಗ ಲಗ ಹೊಡ್ ತೋರ್ಸತ್ ಹೇಳ್ತಿ, ನೀ ನನ್ನಂಗ ಪದ ಹಾಡಿ ತೋರಿಸ್ತೇನೆ?
ಹಾ ಹಾ ನನಗ ಪೂಸ್ ಎಣಿ ಗೀಚಕ್ ಬರ್ತಾರೆ ಮುಚ್ಚಾಳಿ ಪೂಸ.
ಅದಕ್ಕ ಯಾಕ ಒಬ್ಬರಲ್ಲಿ ಒಬ್ಬರಿಗೆ ಕಲಾ ಇರುದಿಲ್ಲ.
ಹೌದು.
ನಿನಗೇನಾರ ನಮ್ಮ ಹುಡುಗರು ಮಾತಾಡಿದ್ವಪ್ಪ ಅಂದ್ರ ನೀ ಮಾತಾಡು, ಇಲ್ಲ ಆ ಗುಣಿಕಿ ಊರವ ನೀ, ಏ ಆ ಹುಡುಗರು ಮಾತಾಡಿದ ಪೆಟ್ಟಾಗಿ ನೀ ಮಾತಾಡ್ಲಕತ್ತೈತಿ.
ಹಾ ಹೌದು. ನೀ ಹಿಡಿಬೇಡ ಕರಂಟ ನಿನಗ ಹೊಡೆಯತಾದ ಶಾಟ. ನೀ ಹಿಡಿಬೇಡ ಕರಂಟ ನಿನಗ ಹೊಡೆಯತಾದ ಶಾಟ. ನಿಟ್ಟ ಜಾಗದ ಮೇಲೆ ಔಟ್ ಮಾಡ್ತೀನಿ ಮಗಳ, ಈ ಕಡೆ ಬಂದೆ ಅಂದ್ರ. ಹಾ
ಅದಕ್ಕ ಎಲ್ಲಿ?
ಗತ್ ಅಲ್ಲೇ ಮಾಡಲ್ ಮಾಡೋ ಡಬಲಕ್ಕ ಡಾವ ಕೊಂಪ ಕೊಂಪೇಶನ್ ಕೊಂಪ.
ಊರಾಗ.